ಎಲ್ಲ ದೊಡ್ಡ ಮಂದಿಗೆ ಎಲ್ಲಾರು ಗಿಚ್ಚದ್ರಿ ಅಂತ ತಿಳ್ಕೊತೇವೆ. ನಾವು ಆರಾಮದಿ ನೋಡ್ರಿಪ್ಪ. ಇವತ್ತೇನ್ರಿಪ್ಪ ಪ್ಲಾನ್ ಅಂತಂದ್ರ, ಇವತ್ತು ನಾವು ಶ್ರೀ ಎಲೆ ಸಿದ್ದೇಶ್ವರ ಕೊಳ್ಳಕ್ಕೆ ಬಂದಿದ್ದು ರೀ. ಕಲ್ಲೂರು ಸಿದ್ದೇಶ್ವರ ಕೊಳ್ಳಕ್ಕ ಬರ್ರಿ, ತೋರಿಸ್ತಾನೆ ಸಿಗುನು. ಯಾಕೆ ಯಾರಾದ್ರೂ ಚಾನಲ್ ಹೊಸ ಬ್ರದರ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸ್ಟೇಟುದಾಗಿರಿ.
Later.
Camera ನೋಡ್ರಿ. ನಾವು ದೇವ್ರ ದರ್ಶನ ಪಡ್ಕೊಂಡು ಕ್ಯಾಸ ಸ್ವಲ್ಪ ಗುಡಿ ನೋಡಿದ್ವಿ ರೀ. ಹಂಗೆ ಹಿಂದೆ ಭಾಳ ದಿನ ಆಗಿತ್ತು ರೀ ಇಲ್ಲಿ ಬಂದಿದ್ದಿಲ್ಲ. ಅದ್ರ ಸಂಬಂಧ ಮ್ಯಾಗ ಹೋಗಾಕತ್ತೀವಿ ರೀ ನಾವು. ನಾವು ಮ್ಯಾಗ ಹೊಂಟೀವಿ ರೀ. ನೀರು ಅಂತೂ ಅನಾಹುತ ನೀರು ಬೀಳಾಕತ್ತಿತ್ತು ರೀ. ಮಸ್ತ್ ಇತ್ತು ರೀ ಪ. ಕಲ್ಲಂತೂ ಫುಲ್ ಎಲ್ಲ ಕಾಲು ಜಾರಾಕತ್ತಿದ್ದು ರೀ. ಹಂಗೂ ಹಿಂಗೂ ಮಾಡಿ ಗಟ್ಟಂಗೆ ಕಾಲು ಇಟ್ಟು ಕ್ಯಾಸ ಮ್ಯಾಗ ಹೋಗುಣ ಬರ್ರಿ, ಮ್ಯಾಗ ಸಿಗೋಣ. ನಾವು ನಿಧಾನಕ್ಕೆ ಮೆಟ್ಲ ಹತ್ತಿ ಬಂದೀವಿ ರೀ ಮ್ಯಾಗ. ಗುಡ್ಡದಾಗೆಲ್ಲ ನೀರು ಅನಾಹುತ ಬೀಳಾತಿತ್ತು ರೀ. ಸೊ ಗಿಡ ಗಿಡ ಎಲ್ಲ ಹೆಂಗಾಗಿದಾವೆ ನೋಡ್ರಿ. ಇದು ನಾವು ಸಣ್ಣರಿದ್ದಾಗ ಇಲ್ಲಿ ಒಳಗೆ ಅಲೌ ಮಾಡ್ತಿದ್ರಿ. ಈಗ ಏನೇನೋ ಗೇಟ್ ಹಾಕಿ ಮುಚ್ಚಿದಾರೆ. ಬಟ್ ಆಗಿನ ಟೈಮ್ದಾಗ ಮಸ್ತ್ ಎಂಜಾಯ್ ಮಾಡ್ತಿದ್ರು. ಈಗಿನ ಕಡಿಮೆ ರೀ, ಎಲ್ಲ ಗೇಟ್ ಹಾಕಿ ಮುಚ್ಚಿದಾರ. ಮಸ್ತ್ ಇತ್ತು ರೀ ಅದು. ದೇವ್ರ ದರ್ಶನ ಮುಗಿಸ್ಕೊಂಡ್ ಕ್ಯಾಸ ಇಲ್ಲೇನೋ ಮ್ಯಾಗ ಮೆಟ್ಲಿದ್ದು ಅಂತ್ರಿಪ್ಪ. ಮೆಟ್ಲ ಹತ್ತಾಕ ಹೋಗತ್ತೀವಿ. ಏನೋ ಮ್ಯಾಗ ಗುಡಿ ಇರ್ಬೇಕು ಅನಸ್ತತಿ. ಬರ್ರಿ ಮೆಟ್ಲ ಹತ್ತಾಕ ಹೋಗೋಣ. ಮೆಟ್ಲ ನಮ್ಮ ಆತ್ಮನಂದ್ರ ಗುಡ್ಡದಂಗ ಅದಾವ್ರಿ, ಬಟ್ ಕಡಿಮೆ ಅದಾವು. ಬರ್ರಿ ಮ್ಯಾಗ ಹೋಗಿ ಸಿಗ್ತಾನೆ. ಹಂಗ ಹಿಂಗ ಮಾಡಿ ಮೆಟ್ಲ ಹತ್ತಿ ಬಂದಿವ್ರಿಪ್ಪ. ಏನು ಒಂದ್ ಸ್ಟೆಪ್ಸ್ ಇರ್ಬೇಕ್ರಿ ಬಾ ಮಾಡಿ. ಇದ ಸಣ್ಣ ಗುಡಿ ಐತ್ರಿ ಇಲ್ಲಿ. ಯಾವ ಗುಡಿ ಯಾವ್ದು ಇದು? ಮಳೆಪ್ಪಜ್ಜ ಅಂತ್ರಿಪ್ಪ. ಮಸ್ತ್ ವ್ಯೂ ಐತ್ ನೋಡ್ರಿ. ಆ ಕಡೆ ತ್ರಾಸ ಆಗ್ತತಿ. ನಮ್ ದೋಸ್ತ ಕುಂತಾನ ಆರಾಮ್ಸೆ. ಪ್ರಕೃತಿ ಎಷ್ಟು ಚಂದ ಅಂತಂದ್ರೆ ಅದರ ಜೊತೆ ಹೆಂಗೆ ನಾವು ಟೈಮ್ ಸ್ಪೆಂಡ್ ಮಾಡ್ತೇವೆ, ಅದು ಟೈಮ್ ಹೋಗೋದಾಗ ಗೊತ್ತಾಗಂಗಿಲ್ಲ ರೀ. ಒಂದು ಸಣ್ಣ ಕ್ಲಿಪ್ ಆಗ್ತಾನೆ ನೋಡ್ಕೊಂಬರ್ರಿ.
ಮತ್ತೆ ಮತ್ತೆ ಬೇಕು ಅಂತ ಸುತ್ತೋ ಮೋಡ ನಾನು.